ಚಲನಚಿತ್ರ ನಿರ್ಮಾಪಕರು, ಕಾಂಗ್ರೆಸ್ ಮುಖಂಡರು ಹಾಗೂ ಭುವನ್ ಮೂವೀಸ್ ಮಾಲೀಕರಾದ ಶ್ರೀ ಸುರೇಶ್ ರವರ ನೇತೃತ್ವದಲ್ಲಿ ನೂತನ ಹೊಸ ವರ್ಷ 2025ರ ಕ್ಯಾಲೆಂಡರ್ ಅನಾವರಣಗೊಳಿಸಲಾಯಿತು. ನಾಗಮಂಗಲ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಅಪ್ಪಾಜಿಗೌಡರು ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಅನಾವರಣಗೊಳಿಸಿದರು. ಕಾರ್ಯಕ್ರಮದಲ್ಲಿ ನಾಗಮಂಗಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಜೇಶ್, ಕಾಂಗ್ರೆಸ್ ಮುಖಂಡರುಗಳಾದ ಗಿರೀಶ್, ಹುಚ್ಚೇಗೌಡರು, ಕೃಷ್ಣೇಗೌಡರು, ಬೋರಯ್ಯ, ಚಿಕ್ಕಣ್ಣ, ಉದಯ್ ಕಿರಣ್, ಶಶಿಗೌಡ, ನಂದಿ ರಮೇಶ್, ಚಿಕ್ಕರಾಮ, ಯೋಗಿ, ಲೋಕಿ, ಅಪ್ಪಾಜಿ, ರಾಜು, ಪ್ರಭು ಸೇರಿದಂತೆ ನೂರಾರು ಜನ ಸಚಿವ ಚೆಲುವರಾಯಸ್ವಾಮಿ ಅಭಿಮಾನಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಚೆಲುವರಾಯಸ್ವಾಮಿ, ಹಿತಮಿತವಾದ ಮಾತು, ನಡೆನುಡಿಯನ್ನು ಹೊಂದಿರುವ ಚಲನಚಿತ್ರ ನಿರ್ಮಾಪಕ ಹಾಗೂ ಕಾಂಗ್ರೆಸ್ ಮುಖಂಡ ಸುರೇಶ್ ಎಲೆಮರೆ ಕಾಯಿಯಂತೆ ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಸ್ನೇಹಿತರ ಬಳಗದ ಜೊತೆಗೂಡಿ ಪ್ರತಿ ವರ್ಷ ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ಸಾರ್ವಜನಿಕರಿಗೆ ಹಂಚಿ ವಿಶೇಷವಾದ ಸಮಾಜ ಸೇವೆ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಹಮ್ಮಿಕೊಳ್ತಾರೆ ಸರಿ ಅಷ್ಟೇ. ಅದೇ ರೀತಿ ಈ ವರ್ಷನೂ ಕೂಡ ಸುರೇಶ್ ಅವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕೃಷಿ ಸಚಿವರಾದ ಚೆಲುವಣ್ಣನವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ದಾರೆ.
ಏನಿಲ್ಲಪ್ಪ, ನಮ್ಮ ಸುರೇಶು ಪ್ರತಿ ವರ್ಷ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾರೆ. ಅವ್ರ ಸ್ನೇಹಿತರಾದಂಥ ನಮ್ಮ ರಮೇಶು ಮತ್ತು ಉದಯ್ ಸಹ ಅದೇ ರೀತಿ ಅವರು ಪ್ರತಿ ವರ್ಷ ಅಭ್ಯಾಸ ಇದೆ. ಮತ್ತು ಹೊಸ ವರ್ಷ, ಸಂಕ್ರಾಂತಿ ಎಲ್ಲರೂ ಒಂದು ಕಡೆ ಸೇರ್ಕೊಂಡು ಒಂದು ಕ್ಯಾಲೆಂಡ್ರ್ ಬಿಡುಗಡೆ ಮಾಡೋದ್ರ ಮೂಲಕ ಒಂದು ಸಣ್ಣ ಗೆಟ್ ಟುಗೆದರ್ ಥರ ನಡ್ಕೋತಾರೆ. ಮತ್ತು ರಮೇಶ್ ಹುಟ್ಟಿದಬ್ಬ ಇತ್ತು ಇವತ್ತು, ಅದಕ್ಕೆ ಒಂದು ಬಂದು ಎಲ್ಲ ಶುಭಾಶಯ ಹೇಳಿದ್ದೀನಿ. ಹೊಸ ವರ್ಷದ ಶುಭಾಶಯಗಳು.
ವಿಶೇಷವಾಗಿ ನಾವು ಪ್ರತಿ ವರ್ಷವೂ ಇದೇ ಥರ ಹೊಸ ವರ್ಷಕ್ಕೆ ಕ್ಯಾಲೆಂಡ್ರ್ಗಳನ್ನ ನಮ್ಮ ಸಾಹೇಬ್ರ ಹೆಸರಲ್ಲಿ ಮತ್ತು ನಮ್ಮ ರಕ್ಷಣಾ ವೇದಿಕೆ ಲಿಂಗರಾಜ್ ಗೌಡ್ರ ಹೆಸರಲ್ಲಿ ಮತ್ತು ನಾವು ನಮ್ಮ ಊರು ಪಕ್ಕದೂರು ಮದಂಟಮ್ಮ ದೇವಸ್ಥಾನ ಕ್ಯಾಲೆಂಡರ್ ಪ್ರತಿ ವರ್ಷವೂ ನಿರಂತರವಾಗಿ ಮಾಡ್ಕೊಂಬತ್ತಾಯಿದ್ದೀನಿ. ಆದ್ದರಿಂದ ಇವತ್ತು ನಮ್ಮ ಸಾಹೇಬ್ರಿಗೆ ಈ ಥರ ಇನ್ವೈಟ್ ಮಾಡಿದ್ವಿ ಕ್ಯಾಲೆಂಡರ್ ಬಿಡುಗಡೆಗೆ. ನಮಗೆ ನಾವು ನಮ್ಮದು ಉದಯ ಕಿರಣ್ ಮತ್ತು ರಮೇಶ್ ಅವ್ರದ್ದು ಎಲ್ಲ ಸ್ನೇಹಿತರು ಸೇರಿ ನಾವು ಒಟ್ಟಾಗಿ ಪ್ರತಿ ವರ್ಷವೂ ಕ್ಯಾಲೆಂಡರ್ ಬಿಡುಗಡೆ ಮಾಡ್ಕೊಬತ್ತಾಯಿದ್ದೀವಿ.
ಐದು ಕ್ಯಾಲೆಂಡರ್ಗಳನ್ನ ಅಟ್ ಎ ಟೈಮ್ ಬಿಡುಗಡೆ ಮಾಡಿದ್ರು ಸರ್, ಏನು?
ಖಂಡಿತ ನಾವು ಒಂದೇ ತಾಲೂಕರ ಆದ್ದರಿಂದ ನಾವು ಅದೇ ಥರ ಪ್ರತಿ ವರ್ಷವೂ ಇದೇ ಥರ ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ಅದೇ ಥರ ಸಚಿವರ ಕೈಲೇ ಕ್ಯಾಲೆಂಡರ್ ಬಿಡುಗಡೆನ ಮಾಡಿಸಿದ್ದೀವಿ ಈ ಸಲನೂ.
ಈ ಭಾಗದಲ್ಲಿ ವಾಸ ಮಾಡ್ತಕ್ಕಂಥ ನಾಗಮಂಗಲದ ನಿವಾಸಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಚಲುವರಾಯಸ್ವಾಮಿ ರಾಜಕೀಯವಾಗಿ ಎಷ್ಟೇ ಭಿನ್ನಾಭಿಪ್ರಾಯಗಳು ಕೂಡ ಇದ್ರೂ ಕೂಡ ಚಲುವರಾಯಸ್ವಾಮಿ ಪರವಾಗಿ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಏನು?
ಈ ನಮ್ಮ ಸಾಹೇಬರು ಗುಣನೇ ಹಂಗೆ, ಎಷ್ಟೇ ವಿರೋಧಿಗಳಾದರೂ ಏನೇ ಆದ್ರೂ ನಮ್ಮ ಸಾಹೇಬರು ಒಳ್ಳೆತನ ಇದೆ. ನಮ್ಮ ಸಾಹೇಬರು ನೇರ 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 ನುಡಿ ಮಾತಾಡೋದು. ಅದಕ್ಕೆ ನಮ್ಮ ಇಡೀ ತಾಲೂಕಲ್ಲಿ ಹೋಬಳಿಲಿ ಆಗಿರ್ಬೋದು ನಮ್ಮ ಸಾಹೇಬ್ರು ಕಂಡ್ರೆ ಜನ ತುಂಬ ಪ್ರೀತಿಯಿಂದ ಒಬ್ಬ ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ, ಒಳ್ಳೆ ಕೆಲಸಗಾರ, ಒಳ್ಳೆ ಈ ಸರ್ಕಾರದಲ್ಲಿ ಒಬ್ಬರು ಮಂತ್ರಿ ಆಗ್ತಾರೆ ಅನ್ನೋ ಮನೋಭಾವ ಇಟ್ಟು ನಮ್ಮ ಸಾಹೇಬ್ರಿಗೆ ಎಲ್ಲರಿಗೂ ಮತ ಓಟ್ ಹಾಕ್ತಾರೆ.
ಹೊಸ ವರ್ಷದ ಸಂದರ್ಭ ತಾವು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೀರಾ, ನಿಮ್ಮ ಎದುರಿಗೆ ಈಗ ಸಂಕ್ರಾಂತಿ ಬರ್ತಾ ಇದೆ, ಈ ಬಗ್ಗೆ?
ಈ ವಿಶೇಷವಾಗಿ ಈ ಸಲ ಸಂಕ್ರಾಂತಿ ನಮ್ಮ ಇಡೀ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ತಾಲೂಕಲ್ಲಿ ನಮ್ಮ ದೇವಲಾಪುರ ಹೋಬಳಿಲಿ ಸಂಕ್ರಾಂತಿ ಸುಗ್ಗಿ ಹಬ್ಬ ಅಂತ ಮಾಡ್ತಾಯಿದ್ದಾರೆ. ಸರ್ಕಾರದ ವತಿಯಿಂದಲೇ ಮಾಡ್ತಾಯಿದ್ದಾರೆ, ಒಳ್ಳೆ ವಿಜೃಂಭಣೆಯಿಂದ ಮಾಡ್ತಾರೆ.
ಸೊ ಈ ಭಾಗದ ನಿವಾಸಿಗಳಿಗೆ ಕಾರ್ಯಕ್ರಮಕ್ಕೆ ಭಾಗವಹಿಸಕ್ಕೆ ಏನ್ ಕರೆ?
ಎಲ್ಲ ನಮ್ಮ ನಾಗಮಂಗಲ ನಿವಾಸಿಗಳಿರ್ಬೋದು, ಅಕ್ಕಪಕ್ಕ ತಾಲೂಕಿನ ನಿವಾಸಿಗಳಿರ್ಬೋದು, ಎಲ್ಲ ಇಡೀ ಜಿಲ್ಲೆ ನಿವಾಸಿಗಳಿರ್ಬೋದು, ಒಳ್ಳೆ ಸಂಕ್ರಾಂತಿ ಸುಗ್ಗಿ ಹಬ್ಬ ಅಂತ ಒಂದು ನಮ್ಮ ದೇವಲಾಪುರ ಹೋಬಳಿಲಿ ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ದಾರೆ. ಖಂಡಿತ ಎಲ್ಲರೂ ಬನ್ನಿ, ಆ ಸುಗ್ಗಿ ಹಬ್ಬ ಭಾಗವಹಿಸೋಣ, ಆ ಸುಗ್ಗಿನ ಎಂಜಾಯ್ ಮಾಡೋಣ, ಸಂಕ್ರಾಂತಿ ಹಬ್ಬನ ಒಳ್ಳೆ ಸಡಗರ ಸಂಭ್ರಮದಿಂದ ಆಚರಿಸೋಣ.
ಇವತ್ತು ಎಲ್ಲರಿಗೂ ಕರ್ನಾಟಕದ ಮಹಾಜನತೆಗೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ರಾಜ್ಯದ ಎಲ್ಲ ಜನತೆಗೂ ಹೊಸ ವರ್ಷ ಶುಭಾಶಯಗಳು ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನೂತನ ಕ್ಯಾಲೆಂಡ್ರನ್ನು ವರ್ಷದ ಕೊನೆ ಎಂಡು ಮುಗಿದು 2024 ಮುಗಿದು 2025 ಕಾಲಿಡ್ತಾ ಇದ್ದೀವಿ. ನೂತನ ಕ್ಯಾಲೆಂಡ್ರನ್ನ ಬಿಡುಗಡೆಗೆ ಸನ್ಮಾನ್ಯ ಕೃಷಿ ಸಚಿವರಾದಂಥ ಮಾನ್ಯ ಚಲುವರಾಯಸ್ವಾಮಿಯವರು ಹಾಗೂ ಇನ್ನೂ ಇಬ್ಬರು ಮೂವರು MLAಗಳು ಬಂದು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸುರೇಶ್ ರವರ ಕಚೇರಿ ಹಾಗೂ ಕರವೇ ಸ್ವಾಭಿಮಾನಿ ಸೇನೆ ಎಲ್ಲ ನನ್ನ ಕರವೇ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಬಂದು ಒಂದು ಕ್ಯಾಲೆಂಡರ್ ನೂತನವಾಗಿ ಬಿಡುಗಡೆ ಮಾಡಿದ್ದಾರೆ. ಕೆಲವು ಕಾರಣಾಂತರಗಳಿಂದ ನಾನು ಬರೋಕ್ಕೆ ತಡವಾಯಿತು. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಶುಭಾಶಯಗಳು, ಧನ್ಯವಾದಗಳು.
ಹಾಗೆ ನಿಮ್ಮ ಎದುರುಗಡೆ ಸಂಕ್ರಾಂತಿ ಹಬ್ಬ ಕೂಡ ಇದೆ.
ಅದನ್ನು ಮೊದಲೇ ಹೇಳಿದ್ದೀನಿ. ಹಾಗೆ ಎಲ್ಲರಿಗೂ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲ ಜನಗಳು ಖುಷಿ ಖುಷಿಯಿಂದ ಎಳ್ಳು ಬೆಲ್ಲವನ್ನು ತಿಂದು ಖುಷಿಯಾಗಿರಿ ಅಂತ ಹೇಳಲಿಕ್ಕೆ, ಹಾಗೆ ನಮ್ಮ ಕರವೇ ಸ್ವಾಭಿಮಾನಿ ಸೈನಿಕರು ದೊಡ್ಡ ಮಟ್ಟದಲ್ಲಿ ಸಂಘಟನೆಯನ್ನು ಕಟ್ಟಿ ದೊಡ್ಡ ಮಟ್ಟದಲ್ಲಿ ಬಡವರಿಗೆ ಸೇವೆ ಮಾಡಬೇಕು. ಈ ನಿಟ್ಟಿನಲ್ಲಿ ಕರವೇ ಸ್ವಾಭಿಮಾನಿ ಸೈನಿಕರು ಕೆಲಸ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.